ಕೋಲಾರದ ಹೊರವಲಯದಲ್ಲಿ ಹಾಲು ಒಕ್ಕೂಟ ಕೋಮೂಲು ವಿಶೇಷ ಸಾಮಾನ್ಯ ಸಭೆಯೊಂದು ನಡೆದಿತ್ತು. ಈ ಸಂದರ್ಭದಲ್ಲಿ ಆಡಳಿತ ಅಧಿಕಾರಿ ಮೈತ್ರಿಯವರು ಸಭೆಯಲ್ಲಿ ಹನ್ನೆರಡು ಪಾಯಿಂಟ್ ಐದುಗೆ ಅನುಮೋದನೆಗೆ ಯಾವುದೇ ಚರ್ಚೆಗೆ ಅವಕಾಶವನ್ನ ನೀಡದೆ ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಂಡ ಬೆನ್ನಲ್ಲೇ ಕೋಮುಲ್ ಎಂಡಿ ವಿರುದ್ಧ ಆಕ್ರೋಶ ಹೊರಹಾಕಿ ಗದ್ದಲವೊಂದು ಸಂಭವಿಸಿತ್ತು. ಕೂಡಲೇ ಎಚ್ಚೆತ್ತುಕೊಂಡಂತಹ ಪೊಲೀಸ್ ಎಂಡಿ ಅವರನ್ನ ಸಂರಕ್ಷಣೆಗಾಗಿ ಕೊಠಡಿಗೆ ರವಾನೆ ಮಾಡಿದ್ದಾರೆ.
ಇವ್ರೇನು ಮಾಡಿದ್ರು, ಮಾತಾಡಿದ್ರು, ಮಾತಾಡೋಕೆ ಅವಕಾಶ ಕೊಡಿಲ್ಲ ಅಷ್ಟೇ. ನಂಜೇಗೌಡರು ಬಂದಿದ್ದು ಅನೌನ್ಸ್ ಮಾಡಿ ಅಂತ ಹೇಳಿದ್ರು, ಅನೌನ್ಸ್ ಮಾಡಿದ್ರು.
ಸ್ವಲ್ಪ ಹಿಂದಕ್ಕೆ ನಡ್ರಿ ಚೂರು.
ಬಟ್ ಲೀಗಲ್ ಆಗಂತೂ ಮಾಡಿದೆ ಸರ್, ಲೀಗಲ್ ಆಗಿದ್ದು ಮಾಡಿ.
ನಾನು ಕೂಡ ಅವರು ಸ್ಪಷ್ಟ ಅವರು ಅಧಿಕಾರಿಗಳಿದ್ದಾರೆ. ನಾಲ್ಕು ವರ್ಷದಲ್ಲಿ ಮಾಡ್ತಾ ತಪ್ಪು ಅಂತ ಹೇಳ್ತೀವಿ. ತಪ್ಪು ಮಾಡ್ತಾರೆ, ಮಾತ್ರ ಅವಕಾಶ ಕೊಡಿ, ಕೌಂಟ್ ತಗೊಳ್ಳಿ. ನೋಡಿ ಸರ್, ಆಚೆ ಕಡೆ ಇನ್ನು ಮುನ್ನೂರು ಜನ ಇದ್ದಾರೆ. ಅವರು ಇಲ್ಲೇ ಅಯ್ಯಮ್ಮ ಕೌಂಟ್ ಇಡ್ತಾರೆ, ಆರುನೂರು ಪರವಾಗಿದೆ, ನೂರ ಇಪ್ಪತ್ತು ವಿರೋಧವಾಗಿದೆ ಅಂತ ಅನೌನ್ಸ್ ಮಾಡ್ತಾರೆ ಸರ್. ನನ್ನ ಸಮಕ್ಷಮದಲ್ಲಿ ಎಲ್ಲ ವಿಟ್ನೆಸ್ ಇದ್ದೀವಿ, ಪೊಲೀಸ್ ಇದೆ, ಮೀಡಿಯಾ ಇದೆ. ಏನು ಇದು ಪ್ರಯೋಗ ಕಗ್ಗೊಲೆನಾ? ಯಾಕೆ ಆಗ್ತಾ ಇದೆ ಸರ್? ನಾವಿಲ್ಲಿ ಪಕ್ಷ.